Nalin Kumar Kateel ಉಸಿರೆತ್ತ ಇಲ್ಲ. ಅರುಣ್ ಕುಮಾರ್ ಪುತ್ತಿಲ ಅಭ್ಯರ್ಥಿಯಾಗಿ ಘೋಷಣೆ ಆಗಿದೆ. ಅರುಣ್ ಶ್ಯಾಮ್ ಅವರನ್ನ ಕಣಕ್ಕಿಳಿಸ್ತಾರೋ, ಬ್ರಿಜೇಶ್ ಚೌಟ ಅವರನ್ನ ಕಣಕ್ಕಿಳಿಸ್ತಾರೋ, ಪದೇ ಪದೇ ಪ್ರತಿ ಬಾರಿ 2014, 19 ಅಂತರವನ್ನು ಹೆಚ್ಚಿಸಿಕೊಳ್ತಾ ಗೆಲ್ತಾ ಇದ್ದ ನಳಿನ್ ಕುಮಾರ್ ಕಟೀಲ್ ಬಗ್ಗೆ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದೆ. ಯಾವ ಕ್ಷೇತ್ರವನ್ನ ಕಣ್ಣು ಮುಚ್ಕೊಂಡು ಗೆದ್ದು ಬಿಡಬಹುದಾಗಿತ್ತೋ, ಯಾವ ಕ್ಷೇತ್ರದಲ್ಲಿ BJP ಕೇಸರಿಯ ಶಾಲನ್ನು ಹಾಕಿದ್ರೂ ಕೂಡ ಕೇಸರಿಯ ಶಾಲಿನ ಹೆಸರಿಗೆ ಓಟ್ಗಳು ಬೀಳ್ತಾ ಇತ್ತೋ, ಆ ಕ್ಷೇತ್ರವೇ ಬಿಜೆಪಿಗೆ ಕಬ್ಬಿಣದ ಕಡಲೆಯಾಗಿದೆ. ಅದೇ dakshina kannada ಲೋಕಸಭಾ ಕ್ಷೇತ್ರ. ಈ ಬಾರಿ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಅತ್ಯಂತ ಕಷ್ಟದ ಕ್ಷೇತ್ರ ಆಗ್ತಿರೋದು, ಕಬ್ಬಿಣದ ಕಡಲೆ ಅಂತ ಅನ್ನಿಸ್ತಾ ಇರೋದು dakshina kannada ಲೋಕಸಭಾ ಕ್ಷೇತ್ರ. ಯಾವ ಮಂಗಳೂರಿನ ಜನ ಬಿಜೆಪಿಯನ್ನ ಅತ್ಯಂತ ಹೆಚ್ಚು ಅಪ್ಪಿಕೊಂಡಿದ್ರೋ, ಅದೇ ಮಂಗಳೂರಿನ ಜನ ಬಿಜೆಪಿಯನ್ನ ನಾವು ಅಪ್ಪಿಕೊಂಡಿದ್ದು ಅದರೊಳಗೆ ಹಿಂದುತ್ವ ಅನ್ನೋ ಆತ್ಮ ಇದೆ ಅನ್ನೋ ಕಾರಣಕ್ಕೆ. ಬರೀ BJP ಅನ್ನೋ ಬೊಂಬೆಯನ್ನು ಅಪ್ಪಿಕೊಳ್ಳುವಷ್ಟು ದಡ್ರಲ್ಲ ನಾವು, ಅದರ ಒಳಗಿನ ಜೀವಾತ್ಮ ಹಿಂದುತ್ವವೇ ಆಗಿರಬೇಕು. ಅದು ಅರುಣ್ ಕುಮಾರ್ ಪುತ್ತಿಲ ಅವರಾಗಿದ್ರೆ ಖಂಡಿತ ಮತ್ತೊಮ್ಮೆ ದೊಡ್ಡ ಅಂತರದಿಂದ ಅಪ್ಕೋತೀವಿ. ಅದಲ್ಲದೆ ಹೋದರೆ ನೀವು ಸೋಲೊಪ್ಕೊಳ್ಳೋಕೆ ಸಿದ್ಧರಾಗಿ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಭಾರಿ ಬದಲಾವಣೆಗಳಾಗ್ತಾ ಇದೆ Mangalore ಭಾಗದಲ್ಲಿ, dakshina kannada ಲೋಕಸಭಾ ಕ್ಷೇತ್ರದಲ್ಲಿ. ಏನಾಗುತ್ತೆ ಹಾಗಾದ್ರೆ ಈ ಬಾರಿ dakshina kannada ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಯಾರಾಗಬಹುದು? ಕಾಂಗ್ರೆಸ್ನಿಂದ ಯಾರು ನಿಂತ್ರೆ ಲಾಭ ಇದೆ? ಅರುಣ್ ಕುಮಾರ್ ಪುತ್ತಿಲ ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ರೆ ಗೆಲ್ತಾರ? ಈ ಎಲ್ಲ ಲೆಕ್ಕಾಚಾರಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ಕೊನೆವರೆಗೂ ವಿಡಿಯೋವನ್ನು ನೋಡಿ. ಅರುಣ್ ಕುಮಾರ್ ಪುತ್ತಿಲ ಏನು ಮಾಡಬಹುದು? ಇಲ್ಲಿ ಭಾರಿ ಕುತೂಹಲ ಕೆರಳಿಸ್ತಾ ಇರುವಂಥದ್ದು, ಇತ್ತೀಚೆಗೆ ಪುತ್ತೂರು ಮಂಡಲ ಅಧ್ಯಕ್ಷ ಸ್ಥಾನವನ್ನು ನಮಗೆ ಪುತ್ತಿಲ ಪರಿವಾರಕ್ಕೆ ಕೊಡಬೇಕು ಅನ್ನುವ ಒಂದು ಮುಖ್ಯ ಬೇಡಿಕೆಯನ್ನು ಇಟ್ಟಿದ್ರು. ಆದರೆ BJP ಅದರ ಬಗ್ಗೆ ಮಾತೇ ಆಡಲಿಲ್ಲ. BY Vijayendra ಮಾತಾಡಿದರು, ಎಲ್ಲ ಸರಿಯಾಯಿತು, ಇನ್ನು ಅರುಣ್ ಕುಮಾರ್ ಪುತ್ತಿಲ ಬಂಡಾಯ ಅಭ್ಯರ್ಥಿ ಆಗೋದಿಲ್ಲ ಅನ್ನುವಂಥ ಸುದ್ದಿಗಳು ಹರಿದಾಡಿದ್ವು. ಆದರೆ ಅಧಿಕೃತವಾದಂಥ ಮಾಹಿತಿ ಪುತ್ತಿಲ ಪರಿವಾರದ ಮುಖಂಡ ಮಾರ್ತಾ ಅವರಿಂದ ಬಂತು. ಅವ್ರು ಹೇಳಿದರು, ನಮಗೆ ಯಾವುದೇ ರೀತಿಯಲ್ಲಿ ಸ್ಪಂದನೆ ಇಲ್ಲ ಮಾತೃಪಕ್ಷದಿಂದ ಅಂತ ಅವ್ರು ಹೇಳ್ತಾರೆ ಈಗಲೂ ಕೂಡ. ಅಂದರೆ ಮಾತೃಪಕ್ಷ ಅಂದರೆ ಅವ್ರು ಕರೆಯುವಂಥದ್ದು BJPಯನ್ನೇ. ಮಾತೃಪಕ್ಷವೇ ನಮಗೆ ಮೋಸ ಮಾಡಿದಾಗ, ತಾಯಿಯೇ ನಮ್ಮ ಪರ ನಿಂತ್ಕೊಳ್ಳಿಲ್ಲ ಅಂತಂದಾಗ ನಾವೇನು ಮಾಡಬೇಕು?
ಅದೇ ಇಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಆದರೆ ಇಲ್ಲಿನ ಜನರಿಗೆ, ದಕ್ಷಿಣ ಕನ್ನಡದ ಜನರಿಗೆ 2014-19ರಲ್ಲಿ ಅಂತರವನ್ನು ಹೆಚ್ಚಿಸ್ತಾ ನಳಿನ್ ಕುಮಾರ್ ಕಟೀಲ್ ಅವರನ್ನು ಗೆಲ್ಲಿಸ್ಕೊಂಡು ಬಂದಿರುವಂಥ ಜನರಿಗೆ ಬೇಕಾಗಿರೋದು narendra modi ಪ್ರಧಾನಿಯಾಗೋದು. ಅದರ ಜೊತೆಗೇನೆ ಪ್ರಧಾನಿಯಾದ narendra modi ಕೂಡ ಹಿಂದೂ ಸಮುದಾಯವನ್ನು ಕಾಪಾಡ್ತಾರೆ ಅನ್ನುವಂಥ ನಂಬಿಕೆಯ ಜೊತೆಗೆ ದಕ್ಷಿಣ ಕನ್ನಡದಲ್ಲಿ BJP ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು. ಇಲ್ಲ ಅಂದರೆ ಸುಮ್ಮನೆ ಭಾಷಣ ಮಾಡುವಂಥ BJP ಅಭ್ಯರ್ಥಿ ಗೆದ್ದರೆ ಈ ಎರಡು ಬಾರಿ ನಾವು ಯಾಮಾರಿದ್ದೀವಿ, ಮೂರನೇ ಬಾರಿ ಯಾಮಾರಿದ್ರೆ ನಮ್ಮನ್ನು ಬುದ್ಧಿವಂತರ ಜಿಲ್ಲೆ ಅಂತನ್ನಲ್ಲ, ದಡ್ರ ಜಿಲ್ಲೆ ಅಂತ ಕರೀತಾರೆ. ಆ ಕಾರಣಕ್ಕೆ ನಾವು ಮತ್ತೊಮ್ಮೆ ಸುಖ ಸುಮ್ಮನೆ ಯಾಮಾರೋದಕ್ಕೆ ರೆಡಿ ಇಲ್ಲ ಅಂತ. ಇದು ಲಾಭ ಮಾಡಿಕೊಡುವಂಥದ್ದು ಕಾಂಗ್ರೆಸ್ಗೆ. ಕಣ್ಣ ಮುಂದೆಯೇ ಪುತ್ತೂರಿನ ಎಕ್ಸಾಂಪಲ್ ಇದೆ. ಅರುಣ್ ಕುಮಾರ್ Puttila ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರು, BJPಯಿಂದ ಟಿಕೆಟ್ ಸಿಗಲಿಲ್ಲ ಅವ್ರಿಗೆ. ಆದರೆ 62,458 ಮತವನ್ನು ತಗೊಂಡ್ರು. ಕೇವಲ 2% ಅಷ್ಟೇ ವೋಟ್ ಶೇರ್ ಕಡಿಮೆ ಇದ್ದಿದ್ದು ಕಾಂಗ್ರೆಸ್ ಅಭ್ಯರ್ಥಿಗಿಂತ. BJP ಇಲ್ಲಿ ಮೂರನೇ ಸ್ಥಾನಕ್ಕಿಳೀತು. 37,558 ಓಟನ್ನು ಆಶಾ ತಿಮ್ಮಪ್ಪಗೌಡ ತಗೊಂಡ್ರು. ನೀವೇ ಕೂಡಿ ಕೂಡಿ ನೋಡಿ, ಇದೆರಡನ್ನು ಕೂಡ ಪ್ಲಸ್ ಮಾಡಿ ನೋಡಿ. BJP ಮತ್ತು ಅರುಣ್ ಕುಮಾರ್ Puttila ಅವರ ಮತಗಳು ಸೇರಿಕೊಂಡ್ರೆ 57% BJP, 38% Congress. ಅಂದರೆ ಮತಗಳಲ್ಲಿ ಎಂಥ ಅಂತರ ಬರ್ತಿತ್ತು ಅಂತ ಹೇಳಿದರೆ ಕಾಂಗ್ರೆಸ್ ಮೂರನೇ ಸ್ಥಾನಕ್ಕೆ ಇಳಿತಾ ಇತ್ತು. ಆದರೆ ಅದೇ BJPಯನ್ನು ಕಾಂಗ್ರೆಸ್ ಮೂರನೇ ಸ್ಥಾನಕ್ಕೆ ಇಳಿಸ್ಬಿಡ್ತು. ಕಾಂಗ್ರೆಸ್ ಇಳಿಸಿದ್ದಲ್ಲ, BJPಯ ಬಂಡಾಯ. ಅಶೋಕ್ ಕುಮಾರ್ ರೈ ಗೆದ್ರು. ಅದೇ BJPಯಲ್ಲಿದ್ದಂಥ ಅಶೋಕ್ ಕುಮಾರ್ ರೈ ಕಾಂಗ್ರೆಸ್ಸಿಗೆ ಹೋದ್ರು, ಗೆದ್ರು, ಟಿಕೆಟ್ ಸಿಗಲ್ಲ ಅಂತ ಹೇಳಿ. ಅದೇ BJPಯಲ್ಲಿದ್ದಂಥ ಅರುಣ್ ಕುಮಾರ್ Puttila ಬಂಡಾಯ ನಿಂತ್ಕೊಂಡ್ರು, ಎರಡನೇ ಸ್ಥಾನಕ್ಕೆ ಬಂದರು. BJPಯಿಂದ ಆಯ್ಕೆಯಾದಂಥ ಆಶಾ ತಿಮ್ಮಪ್ಪಗೌಡ ಅಭ್ಯರ್ಥಿಯಾಗಿ ಮೂರನೇ ಸ್ಥಾನಕ್ಕೆ ಇಳಿದ್ರು. ಅಂದರೆ ಇಲ್ಲಿ ಟಾಪ್ 1, 2 ಅಲ್ಲಿರೋದು ಇಬ್ಬರು ಕೂಡ BJPಯಲ್ಲಿದ್ದವರೇ. ಅಂದರೆ ಜನರಿಗೆ BJPಯ ಬಗ್ಗೆ ಒಲವಿದೆ. ಆದರೆ BJPಯಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದ್ರ ಮೇಲೆ ಆ ಒಲವು ಆ ಕಡೆ ಈ ಕಡೆ ಆಗುತ್ತೆ. BJPಯಿಂದ ಅಭ್ಯರ್ಥಿ ಅರುಣ್ ಕುಮಾರ್ Puttila ಆಗಿದ್ದಿದ್ರೆ ದೊಡ್ಡ ಅಂತರದಿಂದ ಗೆಲ್ಲಿಸ್ತಾ ಇದ್ರು. ಆದರೆ ಆಗಲಿಲ್ಲ. ಆಶಾ ತಿಮ್ಮಪ್ಪಗೌಡ ಅವರನ್ನ ಅರ್ಧಕ್ಕರ್ಧ ಮಾಡಿದರು. BJPಯ ಬಂಡಾಯ ಅಭ್ಯರ್ಥಿಗಿಂತ ಅರ್ಧದಷ್ಟು ಅಂಕ, ಹೆಚ್ಚು ಕಡಿಮೆ ಅರ್ಧದಷ್ಟು ಮತಗಳನ್ನು ಗಳಿಸ್ಕೊಂಡಿದ್ದಷ್ಟೇ. ಈ ಉದಾಹರಣೆ ಕಣ್ಮುಂದೆ ಇದೆ. ದಕ್ಷಿಣ ಕನ್ನಡದ ಜನ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳುವವರಲ್ಲ. ಅಲ್ಲಿನ ಜನ ಸ್ವಾಭಿಮಾನಕ್ಕೆ ತಲೆ ಕೆಡಿಸ್ಕೋತಾರೆ. ಅಲ್ಲಿನ ಜನ ನಿಜಕ್ಕೂ ನಮ್ಮವರು ಅಂತ ಅನ್ಸಿದ್ರೆ ಯಾವತ್ತೂ ಕೈ ಬಿಡೋದಿಲ್ಲ. ಆದರೆ ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ಗೊತ್ತಾದರೆ ಯಾವತ್ತಿಗೂ ಅವ್ರನ್ನ ನಂಬೋದಿಲ್ಲ.
ಅದಕ್ಕಾಗಿಯೇ ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಒಂದಷ್ಟು ಗೊಂದಲಗಳಾಗ್ತಾ ಇರ್ತವೆ, ಒಂದಷ್ಟು ಸಮಸ್ಯೆಗಳು ಸೃಷ್ಟಿ ಆಗ್ತಾ ಇರ್ತವೆ. ಎಲ್ಲದಕ್ಕೂ ಕೂಡ ಸ್ಥಳದಲ್ಲೇ ಉತ್ತರವನ್ನು ಕೊಡುತ್ತೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನುವಂಥದ್ದು ದಕ್ಷಿಣ ಕನ್ನಡದ ಸ್ಟೈಲ್. ಆದರೆ narendra modi ಯನ್ನು ನಂಬಿ, BJPಯನ್ನು ನಂಬಿ, ಅದರೊಳಗೆ ಹಿಂದುತ್ವ ಅನ್ನುವಂಥ ಆತ್ಮ ಇದೆ, nalin kumar kateel ಕೇವಲ ಭಾಷಣ ಮಾಡಲ್ಲ, ಕೆಲಸ ಮಾಡ್ತಾರೆ ಅಂತ ನಂಬಿಕೊಂಡು ಇಲ್ಲಿವರೆಗೂ ಗೆಲ್ಲಿಸ್ಕೊಂಡು ಬಂದಿದ್ರು. ಈ ಬಾರಿ ಮತ್ತೆ ಅವರೇ ಅಭ್ಯರ್ಥಿ ಆದರೆ ಖಂಡಿತ ನಾವು ಉಲ್ಟಾ ಹೊಡಿತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಈಗ ಅರುಣ್ ಕುಮಾರ್ ಪುತ್ತಿಲ ಬೇರೆ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲೋದಕ್ಕೆ ತುದಿಗಾಲಲ್ಲಿ ನಿಂತ ಹಾಗಿದೆ. ಇದು ಮತ್ತೊಮ್ಮೆ BJPಗೆ ಬಿಸಿ ತುಪ್ಪವಾಗುವಂಥ ಲಕ್ಷಣಗಳಿದೆ. ಅದು ತುದಿಗಾಲು ಅಂದ್ರೆ ಆಗಲೇ ಆಲ್ಮೋಸ್ಟ್ ಅಭ್ಯರ್ಥಿ ಆಗ್ತಾರೆ ಅಂತ ಘೋಷಣೆ ಕೂಡ ಮಾಡಿ ಆಗಿದೆ. ಇದು 2023ರ ವಿಧಾನಸಭಾ ಚುನಾವಣೆಯಲ್ಲೇ ಅವರಿಗೆ ಟಿಕೆಟ್ ಸಿಗದಿದ್ದಾಗ, ಅದು ಅವರು ಸೋತ ನಂತರ ಅಲ್ಲೇ ಘೋಷಣೆ ಆಯಿತು, ಅಲ್ಲೇ ಒಂದು ಅಲೆ ಶುರುವಾಯಿತು. ಮುಂದಿನ ಲೋಕಸಭಾ ಚುನಾವಣೆಗೆ ಅರುಣ್ ಕುಮಾರ್ ಪುತ್ತಿಲ ಅವರೇ BJP ಅಭ್ಯರ್ಥಿ ಮಾಡಬೇಕು, ಇಲ್ಲ ಅಂದರೆ nalin kumar kateel ನಿಂತರೆ ಸೋಲಿಸ್ತೇವೆ ಅಂತ. ಹಾಗಾಗಿ ಈಗ ಅಂತಿಮವಾಗಿ ಇನ್ನೊಂದು ತಿಂಗಳಿರುವಾಗ, ಅಭ್ಯರ್ಥಿ ಪಟ್ಟಿ ಘೋಷಣೆ ಆಗೋದಕ್ಕೆ ಬಾಕಿ ಇರುವಾಗ BJP ಬಹಳಷ್ಟು ತಲೆ ಕೆಡಿಸ್ಕೊಂಡು ಘೋಷಣೆ ಮಾಡಬೇಕಾಗಿರುವಂಥ ಅಭ್ಯರ್ಥಿ ಅಂದರೆ ಅದು ಅನುಮಾನವೇ ಇಲ್ಲ, dakshina kannada. ಇದು ಕಾಂಗ್ರೆಸ್ಸಿಗೆ ಪ್ಲಸ್ ಆಗುತ್ತೆ. ಮತ್ತೊಮ್ಮೆ ಪುತ್ತೂರಿನ ರಿಸಲ್ಟ್ dakshina kannada ಲೋಕಸಭಾ ಕ್ಷೇತ್ರದ ರಿಸಲ್ಟಲ್ಲಿ ರಿಫ್ಲೆಕ್ಟ್ ಆದರೂ ಅನುಮಾನ ಇಲ್ಲ. ಯಾಕೆಂದರೆ ಕಾಂಗ್ರೆಸ್ ಖಾದರ್ ಅವ್ರನ್ನೂ ಕಣಕ್ಕಿಳಿಸುತ್ತೆ, ಅವಕಾಶ ಸಿಗುತ್ತೆ ಅಂತ ಹೇಳಿದರೆ ಇನ್ನೂ ಪ್ರಭಾವಿ ನಾಯಕನನ್ನು ಕಣಕ್ಕಿಳಿಸೋಕೆ ಕೂಡ ವಿಚಾರ ಮಾಡೋದಿಲ್ಲ. ಯಾಕಂದರೆ ಕಾಂಗ್ರೆಸ್ ಅಧಿಕಾರದಲ್ಲಿದೆ ರಾಜ್ಯದಲ್ಲಿ. Mangalore ಇಗೆ ಹಜ್ ಭವನಕ್ಕೆ 10 ಕೋಟಿ ಕೊಟ್ಟಿದೆ. ಇತ್ತೀಚೆಗೆ Mangalore ಇಗೆ ಬಹಳಷ್ಟು ಯೋಜನೆಗಳನ್ನು ಬಂದು ಸಿದ್ದರಾಮಯ್ಯನವರೇ ಕೊಡ್ತಾ ಇದ್ದಾರೆ. ದಕ್ಷಿಣ ಕನ್ನಡವನ್ನು ಗೆದ್ಕೋಬೇಕು ಅನ್ನುವಂಥ ಉದ್ದೇಶ ಗೊತ್ತಿದೆ, ಇಲ್ಲಿ BJPಯಲ್ಲಿ ಬಿಕ್ಕಟ್ಟಿದೆ ಅಂತ, ಇದರ ಲಾಭವನ್ನು ಕಾಂಗ್ರೆಸ್ ಪಡ್ಕೊಳ್ಳುತ್ತೆ ಅಂತ ಅನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಸದ್ಯಕ್ಕಿದು ದಕ್ಷಿಣ ಕನ್ನಡದ ಲೋಕಸಭಾ ಲೆಕ್ಕಾಚಾರ.